ಕುಂಭಮೇಳವನ್ನು ನೋಡಿದರೆ ಸ್ವರ್ಗವನ್ನು ನೋಡಿದ ಹಾಗೆ ಆಗುತ್ತದೆ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. davanagere ಯಲ್ಲಿ ಮಾತನಾಡಿದ ಅವರು, ಕುಂಭಮೇಳಕ್ಕೆ 45 ಕೋಟಿ ಜನರು ಬರುತ್ತಿದ್ದು, ಇದನ್ನು ನೋಡಿ congressನವರಿಗೆ ಸಹಿಸಲಾಗುತ್ತಿಲ್ಲ ಎಂದರು. ಕುಂಭಮೇಳದಲ್ಲಿ ಯಾವುದೇ ದೇವಸ್ಥಾನ ಇಲ್ಲ, ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಲು ಇಷ್ಟೊಂದು ಜನ ಬರುತ್ತಿದ್ದು congressನವರಿಗೆ ಹೊಟ್ಟೆ ಉರಿಯುತ್ತಿದೆ, ಇದರಿಂದಾಗಿ ಹೊಟ್ಟೆ ಕಿಚ್ಚಿನಿಂದ ಬೊಗಳುತ್ತಿದ್ದಾರೆ ಎಂದ ಅವರು, ಆನೆ ಹೋಗುವಾಗ ನಾಯಿ ಬೊಗಳುವಂತೆ ನಿಮ್ಮ ಯಾವುದೇ ಟೀಕೆ ಅಪಪ್ರಚಾರ ಮಾಡಿದರೂ ಜನರು ಕುಂಭಮೇಳದಲ್ಲಿ ಪಾಲ್ಗೊಳ್ಳುತ್ತಿದ್ದು, ನೀವು ಹಿಂದೂ ವಿರೋಧಿ ಎಂದು ಮತ್ತೆ ಮತ್ತೆ ಸಾಬೀತು ಮಾಡುತ್ತಿದ್ದೀರಿ ಎಂದರು.
ಕುಂಭಮೇಳಕ್ಕೆ ಹೋಗಿದ್ದೇನೆ, 2 ದಿನ ಇದ್ದೆ. ಅಯೋಧ್ಯದಲ್ಲಿ 2 ದಿನ, ಕಾಶಿಯಲ್ಲೂ 2 ದಿನ. ಕುಂಭಮೇಳದ ವ್ಯವಸ್ಥೆ ಅತ್ಯಂತ ಸ್ವರ್ಗದ ವ್ಯವಸ್ಥೆ. ಆ ನೋಡೋದೇ ಒಂದು ಕಣ್ಣು ತುಂಬಿ ಆನಂದವಾದಂಥ ಆ ಸಂಗತಿ. ಸೊ ಯಾವುದೇ ಗಲಾಟೆ, ಗೊಂದಲ, ಜಗಳ, ಬೀಡಿ, ಸಿಗರೇಟು, ಕಳತನ, ಸರಾಯಿ ಏನೂ ಇಲ್ಲ ಅಲ್ಲಿ. ಸೊ ಅತ್ಯಂತ ಸ್ವರ್ಗ ನೋಡಿದಂಗೆ ಆಗ್ತದೆ. ಎಲ್ಲ ಕಡೆಗೂ ಆ ನಾಗಾ ಸಾಧುಗಳು, ಎಲ್ಲ ಕಡೆಗೂ ಒಂಥರ ದೈವತ್ವದ ವಾತಾವರಣ. ಮತ್ತು ಇನ್ನೊಂದು ಜಗತ್ತಿನಲ್ಲಿ ವಿಶೇಷ ಅಂದರೆ ಅಲ್ಲಿ ಮೂರ್ತಿ ಇಲ್ಲ, ದೇವಸ್ಥಾನ ಇಲ್ಲ, ಪೂಜೆ ಇಲ್ಲ, ಅಲ್ಲಿ ಏನೂ ಇಲ್ಲ. ಬರೇ ಒಂದು ತ್ರಿವೇಣಿ ಸಂಗಮ, 3 ನದಿಗಳ ಸಂಗಮದಲ್ಲಿ ಸ್ನಾನಕ್ಕೆ ಇಷ್ಟು 40-45 ಕೋಟಿ ಜನ ಬರ್ತಾರೆ ಅಂತಂದರೆ ಹಿಂದುತ್ವದ ಒಂದು ಧಾರ್ಮಿಕ ಶಕ್ತಿ ಎಷ್ಟಿದೆ ಅಂತನ್ನೋದು ಈ ಕುಂಭಮೇಳದ ಒಂದು ಸಂದೇಶ ಕೊಡುತ್ತೆ ಅಂತನ್ನುವಂಥದ್ದು ಹೇಳ್ತಾರೆ.
ಗಲೀಜು ನೀರು ಅದು ಇದು.
ನೋಡಿ, congressನವ್ರಿಗೆ ಕೋಟಿಗಟ್ಟಲೆ ಜನ ಬರೋದು ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಯಾವುದೂ ಪ್ರಚಾರ ಇಲ್ಲ, ಏನೂ ಇಲ್ಲ. ಇಲ್ಲಿ ಯಾವುದೇ ಪಕ್ಷದ್ದು ಅಥವಾ ಯಾವುದೋ ಸಂಘಟನೆದಲ್ಲ, ಇದು ಹಿಂದೂ ಧರ್ಮದ ಒಂದು ಪ್ರತೀಕವಾದಂಥ ಏಕತೆ, ಸಮಾನತೆ. ಇಲ್ಲಿ ಶ್ರೀಮಂತ ಬಡವ ಅಂತನ್ನುವಂಥದ್ದು ಏನೂ ಭೇದ ಇಲ್ಲದೆ ಬರೇ ನದಿಯಲ್ಲಿ ಸ್ನಾನ ಮಾಡೋಕ್ಕೆ ಇಷ್ಟು ಕೋಟಿ ಜನ ಬರ್ತಾರೆ. congressನವ್ರಿಗೆ ಹೊಟ್ಟೆ ಉರಿತಾ ಇದೆ. ಹೊಟ್ಟೆ ಕಿಚ್ಚಿನಿಂದ ಏನು ಬೇಕಾದ್ದು ಬೊಗಳ್ತಾ ಇದ್ದಾರೆ. ಈ ಬೊಗಳುವಿಕೆ ಹೇಗೆ ಅಂತನ್ನೋದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆನೆ ಮುಂದೆ ಅಥವಾ ಹಿಂದೆ ನಾಯಿ ಬೊಗಳ್ತಾ ಇರುತ್ತಲ್ಲ, ಆನೆ ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ. ಹಾಗೆ ನಿಮ್ಮ ಯಾವುದೇ ಟೀಕೆ, ನಿಮ್ಮ ಯಾವುದೇ ರೀತಿಯ ಅಪಪ್ರಚಾರ ನಡೆಯದೆ ಕೋಟಿಗಟ್ಟಲೆ ಜನ ಇನ್ನೂ 26ರವರೆಗೆ, ಫೆಬ್ರವರಿ 26ರವರೆಗೆ ಇದೆ. ನಿಮ್ಮ ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ ನಿಮ್ಮ ಟೀಕೆ, ಟಿಪ್ಪಣಿ, ಅಪಪ್ರಚಾರ. ಜನ ಸಾಮಾನ್ಯರಿಗೆ ಆ ಭಕ್ತಿ ಭಾವನೆ ತುಂಬಿದೆ. ಸೊ ನೀವು ಏನು ನಿಮ್ಮ ಆಟ ನಡೆಯೋದಿಲ್ಲ, ನೀವು ಹಿಂದೂ ವಿರೋಧಿ ಅಂತ ಅನ್ನೋದು ಮತ್ತೆ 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 ಸಿದ್ಧಗೊಳಿಸ್ತಾ ಇದೆ.